Hi friends, welcome to our new blog. ನನ್ನ ಹೆಸರು ರೇಖಾ ಅಂತ ಹೇಳಿ. ಇವ್ ನನ್ನ ಮಗ ನೋಡ್ರಿ, ಅವನೇ ಹಾಯ್ ಹೇಳ್ತಿದ್ದಾನೆ ಫ್ರೆಂಡ್ಸ್. ನಾವೀಗ ಗಣಪತಿನ ಆರ್ಡರ್ ಮಾಡಕ್ ಹೋಗ್ತಾ ಇದೀವಿ ಫ್ರೆಂಡ್ಸ್. ನೋಡೋಣ ಬನ್ನಿ. ಆ, ಇವತ್ತೇ ತರ್ಬೇಕಂತ ಅನ್ಕೊಂಡಿವಿ ಫ್ರೆಂಡ್ಸ್. ನಾವು ಆ, ನಮ್ಮ ಮನೆಯವರು, ನಾನು, ನಮ್ಮಪ್ಪ, ನಮ್ಮಮ್ಮ ಎಲ್ಲರೂ ಹೋಗ್ತಿದ್ದೀವಿ. ನಮ್ಮಪ್ಪ ನಮ್ಮಮ್ಮ ಆಲ್ರೆಡಿ ಹೋಗಿದ್ದಾರೆ, ನಾವು ಇವಾಗ ಹೋಗ್ತಾ ಇದೀವಿ ಫ್ರೆಂಡ್ಸ್. ನಮ್ದು ಇದು ಹೊಸ ಚಾನಲ್ ಫ್ರೆಂಡ್ಸ್. ನಮ್ದು ಸಣ್ಣ ಕಿರು ಪರಿಚಯ ಇದು ನಿಮಗೆ. ಇನ್ಮೇಲಿಂದ ಹೊಸ ಹೊಸ ವಿಡಿಯೋಸ್ ಎಲ್ಲ ಬರ್ತಾ ಇರ್ತವೆ. ನೋಡಿ ಫ್ರೆಂಡ್ಸ್, ನಾವು ಗಣಪತಿ ತರೋಕ್ಕೆ ಅಂತ ಬಂದ್ವಿ. ಆ, ಇಲ್ಲಿ
ನೋಡಿ ಫ್ರೆಂಡ್ಸ್, ಗಣಪತಿ ಎಷ್ಟು ಚೆನ್ನಾಗಿದ್ದಾವೆ. ಫುಲ್ ದೊಡ್ಡ ದೊಡ್ಡ ಮಾಡ್ತಾರೆ ಅವರು. ಯಾವಾಗಲೂ ಎಷ್ಟೋ ವರ್ಷಗಳಿಂದನೇ ಮಾಡ್ತಾ ಇದ್ದಾರೆ ಇವರು. ಇವ್ರ ಕಡೆನೇ ನಾವು ಯಾವಾಗಲೂ ತಗೊಂಡು ಬರೋದು. ಎಷ್ಟು ಚೆನ್ನಾಗಿದಾವೆ ನೋಡಿ. ಒಳಗಡೆ ಹೋದ್ವಿ, ಅಲ್ಲಿ ಒಂದು ಸೆಲೆಕ್ಟ್ ಮಾಡಿದ್ವಿ ಫ್ರೆಂಡ್ಸ್. ಒಂದೇ ನೋಡಿದ್ದು ನಾವು, ಭಾಳ ಏನು ನೋಡಿಲ್ಲ ಫ್ರೆಂಡ್ಸ್. ಇವಾಗ ನೋಡಿ, ನಮ್ಮಪ್ಪ ತೊಗೊಂಡು ಹೊರಗಡೆ ಬರ್ತಿದ್ದಾರೆ. ವಿಡಿಯೋ ಕ್ಲಿಪ್ಪಿಂಗ್ಸ್ನ ಅಲ್ಲಲ್ಲಿ ಸ್ವಲ್ಪ ತೊಗೊಂಡಿದ್ದೀವಿ ಅಷ್ಟೇ. ನೋಡಿ ಫ್ರೆಂಡ್ಸ್.
ಫೈನಲಿ ಗಣಪತಿ ತಗೊಂಡ್ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ತೋರಿಸ್ತೀವಿ ಬರ್ರಿ ಆಮೇಲೆ ನೋಡ್ರಿ. ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮನೂ ಬಂದಿದ್ದಾರೆ, ಹಿಂದೆ ಇದಾರೆ ನೋಡ್ರಿ. ಹಾಯ್ ಹೇಳಮ್ಮ. ಹಾಯ್ ಹಾಯ್ ಹೇಳಮ್ಮ. ಹಾಯ್. ಮರ ತರಕ್ ಹೋಗ್ತಿದೀವಿ ಫ್ರೆಂಡ್ಸ್ ಬಾಗಿಣಕ್ಕ ಅಂತ ಹೇಳಿ. ಇವಾಗ ನೋಡೋಣ ಬರ್ರಿ, ಅಲ್ಲಿ ತಗೊಂತೀವಿ. ಫೈನಲಿ ಮರ ತಗೊಂಡ್ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ತೋರ್ಸಮ್ಮ. ಆ, ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹಿಂದೆ ಕುಂತಿದ್ದಾರೆ, ಅವರೇ ಇಟ್ಕೊಂಡಿದ್ದಾರೆ ಅದು ಹಿಂದೆ ಎಲ್ಲ. ಗಣಪತಿ ತೋರ್ಸಮ್ಮ. ನೋಡಿ ಫ್ರೆಂಡ್ಸ್, ನಮ್ ಗಣಪತಿ. ಹಬ್ಬದ ದಿನ ವಿಡಿಯೋ ಬರುತ್ತೆ ಫ್ರೆಂಡ್ಸ್, ನೋಡಿ ಎಲ್ಲಾರು. ಬರ್ರಿ ಬರ್ರಿ, ಒಳಗ್ ಬರ್ರಿ. ಹಾ, ಅಲ್ಲೇ ಇರ್, ಅಲ್ಲೇ ಇರ್.
ಗಣಪತಿ ಮಹಾರಾಜ್ ಕಿ ಗಣಪತಿ ಮಹಾರಾಜ್ ಕಿ ಗಣಪತಿ ಮಹಾರಾಜ್ ಕಿ ಗಣಪತಿ ಮಹಾರಾಜ್ ಕಿ.
ಜೈ. ಜೈ. ಅತ್ತಿಗೆ ಇಬ್ರು. ಹ್ಮ್. ಗಣಪ ಗಣಪ ಹೊಟ್ಟೆ.
ನೋಡಿ ಫ್ರೆಂಡ್ಸ್, ಗಣಪತಿ ಒಳಗಡೆ ಬಂದು ಆರತಿ ಮಾಡಿಸ್ಕೊಂಡು ಸ್ವಾಗತ ಮಾಡಿದ್ವಿ. ನೋಡಿ, ನಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಕೂರಿಸಿದ್ದೀವಿ ನಾವು ಇವಾಗ. ನೋಡಿ, ಚೆನ್ನಾಗಿದೆನಾ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ತಾಂಬೂಲ ಕೊಡ್ತಾ ಇದ್ದೀನಿ ನಮ್ಮಮ್ಮಗೆ. ಏನಕ್ಕೆ ಅಂತಂದರೆ ಇದು ನಾವು ಮಂಗಳಗೌರಿ ಪೂಜೆ ಮಾಡಿದ್ದೆ ಫ್ರೆಂಡ್ಸ್ ನಾಲ್ಕು ವಾರ. ಅದರದ್ದು ಮಡ್ಲಕ್ಕಿ, ಅದು ಚೊಂಬು ತವ್ರ ಮನೆಗೇನೆ ಕೊಡಬೇಕು ಅಂತ. ಅದು ಏನೋ ಗೊತ್ತಿಲ್ಲ, ಗೌರಿ ಪೂಜೆದದು ಚೆಂಬು. ಅದ್ರ ಮೇಲೆ ಬ್ಲೌಸ್ ಪೀಸ್ ಎಲ್ಲ ಕಟ್ಟಿರ್ತೀವಿ ಫ್ರೆಂಡ್ಸ್. ಅದರಲ್ಲಿ ಮಡ್ಲಕ್ಕಿ ಎಲ್ಲ ಇಟ್ಟಿರ್ತೀವಿ. ಅದೇ ನೋಡಿ ಫ್ರೆಂಡ್ಸ್ ಅದು. ಅದಕ್ಕೇ ನಮ್ಮಮ್ಮಗೆ ಇವತ್ತು ತೊಗೊಂಡು ಹೋಗಮ್ಮ ಅಂತ ಹೇಳಿ.